ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ವಿಡಿಯೋನ ಎಲ್ಲಿ ಮಾಡ್ತಾಯಿದ್ದೀನಿ, ಏನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿದೆ, ನಾನು ಎಲ್ಲಿ ಹೋಗಿದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಪ್ರತಿಯೊಂದು ನಿಮಗೆ ನಾನಿಲ್ಲಿ ತೋರಿಸ್ತೀನಿ. ಅಂದರೆ ದೇವಸ್ಥಾನದಲ್ಲಿ ಮಾತ್ರ, ದೇವರಿಗೆಲ್ಲ ತೋರಿಸಲ್ಲ. ದೇವ್ರಿಗೆ ತೋರ್ಸ್ಕ ತೋರಿಸೋದು ಇಲ್ಲ ಅಂತೆ, ತೋರಿಸ್ಬಾರ್ದಂತೆ ಆ ಊರಲ್ಲಿ ಹೇಳಿದ್ರು. ನೋಡಿ, ಇಲ್ಲಿ ನೀರು ಕಾಯ್ಸೋಕೆ ಇಟ್ಟಿದ್ದೀವಿ. ಎಲ್ಲಿ ಬಂದಿದ್ದೇವೆ ಅಂದರೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಷ್ಟು ಗಂಟೆಗೆ ಅಂದರೆ ಒಂದೂವರೆ ಹಾಗೆ ನಾವು ಮನೆಯಿಂದ ದೇವಸ್ಥಾನಕ್ಕೆ ಬಂದ್ವಿ. ಇದೆಲ್ಲ ತೊಗೊಂಬಂದಿದ್ದೀವಿ ನೋಡಿ, ಪೂಜೆ ಸಾಮಾನು ಎಲ್ಲನೂ ಇಲ್ಲೇ ತೊಗೊಂಬಂದು ಇಲ್ಲೇ ರೆಡಿ ಮಾಡ್ಕೋಬೇಕೆಲ್ಲ. ಇದೆಲ್ಲ ತೊಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ದೇವಸ್ಥಾನ ವಿಶೇಷ ಏನಂದರೆ, ರಾತ್ರಿಗೆ ಇವಾಗ ಸ್ವಲ್ಪ ಲೇಟಾಗಿ ಏರಿಸ್ತಾ ಇದ್ದಾರೆ. ಅಂದರೆ ಲಕ್ಷ್ಮಿ ಎರ್ಕೆ ಮಾಡೋದು ಅಂತ ಹೇಳ್ತಾರೆ. ಇದು ಲಕ್ಷ್ಮಿಗೆ ಎರ್ಕೆ ಮಾಡೋದು. ಅವಾಗೆಲ್ಲ ಕರೆಕ್ಟು ಒಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಸ್ಟಾರ್ಟ್ ಮಾಡೋರು. ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಅವರು ಏರಿಸ್ತಾಯಿದ್ರು. ಇವಾಗ ಸ್ವಲ್ಪ ಲೇಟ್ ಮಾಡ್ತಾಯಿದ್ದಾರೆ. ನಾವು ಒಂದೂವರೆ ಹಾಗೆ ಬಂದ್ವಿ. ಬಂದು ಯಾರೂ ಇರಲಿಲ್ಲ, ನಾವೇ ಇಬ್ಬರೇ ಬಂದಿದ್ವಿ, ನಮ್ಮ ಅಕ್ಕನ ಗಂಡ ನಾನು ಮತ್ತು ನಮ್ಮ ಮಾವ ಅಲ್ಲಿ ಕಸ ಗುಡಿಸ್ತಾ ಇದ್ದಾರೆ ನೋಡ್ಬೋದು. ಅವರಿಗಂತೂ ವಿಪರೀತ ದೇವ್ರ ಮೇಲೆ ಭಕ್ತಿ, ಅಷ್ಟು ಭಕ್ತಿ ಇದೆ ದೇವ್ರ ಮೇಲೆ. ಅವರು ಊರು ದೇವರಿದು, ನಮ್ಮ ಅಕ್ಕನ ಊರಿಗೆ ನಾನು ಬಂದಿರೋದು, ನಮ್ಮ ಅಕ್ಕನ ಊರು ದೇವರಿದು. ದೇವರು ಬಂದಿದ್ದೀವಿ ಬೆಳಗ್ಗೆ, ಕಸ ಎಲ್ಲ ಹಾಗೆ ಇಡಬಾರ್ದು ಅಂತ ಅವರೆಲ್ಲ ಕಸ ಗುಡಿಸ್ತಾಯಿದ್ರು. ನಾನು ವಿಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಿ ಪಾದ, ಇದು ಲಕ್ಷ್ಮೀ ಪಾದ. ಇವಾಗೇನು ನೋಡಿದ್ರಲ್ಲ ಅದು ಲಕ್ಷ್ಮೀ ಪಾದ. ನಾನು ಕೇಳಿದೆ ನಮ್ಮ ಮಾಮನಿಗೆ, ಇದು ಯಾ ಇಟ್ಟು ಪೂಜೆ ಮಾಡ್ತಾ ಇರೋದು ತಾನೇ ಬೆಳೆದಿರೋದು ಅಂತ. ಅದಾಗೆ ಬೆಳೆದಿರೋದಂತೆ ನೋಡಿ. ಇದು ಈ ಕಡೆ ಸೈಡ್ ಇರೋದು, ಬಲ್ ಸೈಡ್ ಇರೋದು ಇನ್ನೂ ಬೆಳೀತಾ ಇದೆ ಅಂತೆ ಹೇಳಿದ್ರು ಅವ್ರು ನನಗೆ. ತಾನಾಗೆ ಬೆಳೆದಿರುವಂಥ ಲಕ್ಷ್ಮೀ ಪಾದ ಅದು. ಈ ಕಡೆ ಬಲ್ಕ್ ಬಲ್ ಸೈಡು ಮತ್ತು ಎಡ ಸೈಡು ಎರಡು ಕಡೆಯೂ ದೇವರಿದ್ದಾವೆ. ಆದರೆ ಆ ದೇವ್ರ ಹೆಸ್ರು ನನಗೆ ಗೊತ್ತಿಲ್ಲ. ನಾವು ಅವನಿಗೂ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಇಲ್ಲ, ನಮಗೂ ಯಾರೂ ಹೇಳಿಲ್ಲ ಈ ದೇವ್ರ ಹೆಸರು ಅಂತ. ಅಂದರೆ ದೇವ್ರ ಬಗ್ಗೆ ಈ ದೇವ್ರದ್ದು ವಿಡಿಯೋ ಮಾಡೋದಾಗಲಿ ಫೋಟೋ ತೆಗೆಯೋದಾಗಲಿ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ನಮ್ಮ ಮಾವ ಹೇಳಿದ್ರು ಬೇಡವ ಯಾಕೆ ಸುಮ್ಮನೆ ಅಂತ. ಅನ್ ಹಂಗೆ ಅಂದ್ಕೊಂಡು ಬೇಡ, ಮಾಡೋದೇ ಬೇಡ ಅಂತ ನಾನು ಬಿಟ್ಟಿದ್ದೆ. ಆಮೇಲೆ ಕೇಳಿ ಒಳಗಡೆ ಬಿಟ್ಟು ಹೊರ್ಗಡೆ ಎಲ್ಲ ನೀವು ಮಾಡ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ಹೊರಗಡೆದೆಲ್ಲ ಮತ್ತೆ ವಿಡಿಯೋ ಮಾಡಿಕೊಂಡೆ. ಆದರೆ ಒಳಗಡೆ ಏನು ಲಕ್ಷ್ಮಿ ಇದ್ದಾಳಲ್ಲ, ಆ ಲಕ್ಷ್ಮಿನ ತೋರಿಸೋ ಹಾಗಿಲ್ಲ.
ಲಕ್ಷ್ಮೀದು ವಿಡಿಯೋ ಮಾಡೋದಾಗಲಿ ಫೋಟೋ ತೆಗೆಯೋದಾಗಲಿ ಏನೂ ಮಾಡೋಕ್ಕಾಗಲ್ಲ. ಮತ್ತು ಒಳಗಡೆ ಇರೋ ಲಕ್ಷ್ಮಿ ಕಾಣಿಸೋದು ಇಲ್ಲ ಕೂಡ. ದೀಪ ಎಷ್ಟು ಹಚ್ಚಿರ್ತಾರೋ ಅಷ್ಟೇ ಲಕ್ಷ್ಮಿಗೆ, ಲೈಟ್ ಹಾಕಲ್ಲ. ಗರ್ಭಗುಡಿ ಒಳಗಡೆ ಲೈಟ್ ಇಲ್ಲ, ಏನಿಲ್ಲ, ಕತ್ಲಾಗಿರುತ್ತೆ. ಇಲ್ಲಿ ನಿಮಗೆ ಬೀಗ ಹಾಕಿದ್ದಾರೆ ಅಂತ ನಾನು ಅಂದ್ಕೊಂಡು ಆಚೆ ಕಡೆಯಿಂದನೇ ವಿಡಿಯೋ ಮಾಡಿ ತೋರ್ಸೋಣ ಅಂತ ತೋರಿಸ್ತಾ ಇದ್ದೆ. ಅದು ಬೀಗ ಹಾಕಿರಲಿಲ್ಲ. ಮತ್ತು ಆಮೇಲೆ ನಮ್ಮ ಮಾವ ಹೇಳಿದ್ರು, ಇಲ್ಲ ಅದು ಬೀಗ ಹಾಕಿರಲಿಲ್ಲ, ನೀವು ತೆಗೆದು ಬೇಕಂದರೆ ಅದಷ್ಟೇ ವಿಡಿಯೋ ಮಾಡಿಕೊಡ್ರಿ, ಆದರೆ ದೇವ್ರದ್ದು ಮಾತ್ರ ಒಳಗಡೆ ವಿಡಿಯೋ ಮಾಡೋಕ್ಕೆ ಹೋಗಬೇಡ್ರಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನೇನು ಮಾಡಿದೆ, ಎಲ್ಲ ವಿಡಿಯೋ ಮಾಡಿದೆ. ಆಮೇಲೆ ನಾನು ಅವ್ರು ಹೇಳಿದ ಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ನಾನು ಬಾಗಿಲನ್ನ ತೆಗೆದೆ. ಈ ತೊಟ್ಲ ತೋರಣಗಳು ಇದ್ರದ್ದು ಒಂದೊಂದು ಹರಕೆಗಳಂತ ಇರ್ತವೆ, ಹರಕೆ ಮಾಡ್ಕೊಂಡವ್ರದ್ದು ಹೇಳ್ತೀನಿ ನಾನು ನಿಮಗೆ. ತುಂಬ ಅಂದರೆ ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಅಂದ್ಕೊಂಡ ಕ್ಷಣವೇ ಆಗುವಂಥ ಮಾಡುವಂಥ, ಇವಾಗ ನಾವು ಮನಸ್ಸಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡು ಅಲ್ಲಿ ಅಂದ್ಕೊಂಡಿದ್ದು ನಾವು ಈ ರೀತಿ ಮಾಡ್ತೀವಿ, ನಮಗೆ ಇಂಥದ್ದು ಕಷ್ಟ ಪರಿಹಾರ ಆಗಲಿ ಅಂತ ಅಂದ್ಕೊಂಡ್ರೆ ತುಂಬ ದೊಡ್ಡ ಕಷ್ಟ ಆಗಲಿ ಸಣ್ಣ ಕಷ್ಟ ಆಗಲಿ ಎಂಥದ್ದಾದರೂ ಪರಿಹಾರ ಮಾಡ್ತಾಳೆ. ನಮ್ಮ ನನ್ನ ನಂಬಿಕೆ, ನನಗೆ ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ ನನಗೆ ನಂಬಿಕೆ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದು ನನಗೆ ಅರ್ಧ ತಾಸಲ್ಲೇ ನನಗೆ ಆಗಿದೆ. ಹಾಗಾಗಿ ನಾನು ಈ ಹರಕೆನ ತೀರ್ಸೋಕ್ಕೆ ಬಂದಿದ್ದೀನಿ. ನಾನು ಸಾಯಂಕಾಲ ನಾಲ್ಕು ಗಂಟೆಗೆ ಅಂದ್ಕೊಂಡಿದ್ದೆ, ನಾಲ್ಕು ಗಂಟೆಗೆ ಅಂದ್ಕೊಂಡಿದ್ದೆ. ನನಗೆ ಹಾಗೆ ಐದು ಗಂಟೆ ಅಷ್ಟರಲ್ಲಿ ಫೋನ್ ಬಂತು, ನಾನೇನು ಅಂದ್ಕೊಂಡಿದ್ದೋ ಅದು ಆಗಿದೆ ಅಂತ. ಹಾಗಾಗಿ ನಾನು ಆ ಹರಕೆನ ಇಲ್ಲಿ ತೀರ್ಸೋಕ್ಕೆ ಬಂದಿದ್ದೀನಿ ಇವತ್ತು. ಇದು ತೊಟ್ಲ ನೋಡಿ, ಮಕ್ಕಳಾಗದೇ ಇರೋರು ಮಕ್ಕಳಾಗಲಿ ನಾನು ತೊಟ್ಟಲು ತೊಗೊಂಬಂದು ಕಟ್ತೀನಿ ತಾಯಿ ನಿನ್ನ ಗುಡಿಯಾಗ ಅಂತ ಹೇಳ್ಬಿಟ್ಟು ಬೇಡ್ಕೊಂಡಿರ್ತಾರೆ. ಅಂಥವ್ರು ತೊಗೊಂಬಂದು ತೊಟ್ಲ ಕಟ್ತಾರೆ. ನೋಡ್ತಾ ಇರ್ಬೇಕು ನೀವು ಇಲ್ಲಿ. ಅವರು ಅಂದರೆ ಅವ್ರ ತೂಕ ಎಷ್ಟಿರುತ್ತೋ, ಯಾ ಅವ್ರು ಬಡತನದವ್ರಾದರೆ ಚಿಕ್ಕದು ದೊಡ್ಡದು, ಒಟ್ಟೆ ಅವ್ರ ಭಕ್ತಿ ಮುಖ್ಯ. ಭಕ್ತಿ ಮೇಲೆ ಅವ್ರದ್ದು ಎಷ್ಟಾಗುತ್ತೋ ಅಷ್ಟು ಬಂದು ಮಾಡಬೇಕು. ಈ ಥರ ತೋರಣ ಮನೆ ಕಟ್ಟೋಕ್ಕೆ ಆಗದೆ ಇರೋರು ನನ್ನ ಮನೆ ಒಂದು ಕಟ್ಟುವಂಥ ಶಕ್ತಿ ಕೊಡು ತಾಯಿ ಅಂತ ಬೇಡಿಕೊಂಡು ನನ್ನ ಮನೆ ಹಾಕುವಂಥ ತೋರಣನ ನೀನು ತಂದು ನಿನ್ನ ಹೊಸ್ತಿಲು ತೋರಣ ಕಟ್ತೀನಿ ಅಂತ ಬೇಡ್ಕೊತಾರೆ. ಇನ್ನು ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಬೇಡ್ಕೊತಾರೆ, ನನ್ನ ಮಕ್ಕಳು ವಿದ್ಯಾಭ್ಯಾಸ ಆಗಲಿ, ಒಳ್ಳೆಯವರು ಆಗಿ ಬೆಳೀಲಿ ಅಂತ ಬೇಡ್ಕೊಂಡವ್ರು ಕೂಡ ಇದ್ದಾರೆ. ಈ ಕನ್ನಡಿಗಳೆಲ್ಲ ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ತಿರ್ಬೇಕು. ಈ ಕನ್ನಡಿಗಳೆಲ್ಲ ಕೂಡ ದೇವರಿಗೆ ಹರಕೆ ಮಾಡ್ಕೊಂಡಿರೋ ಕನ್ನಡಿಗಳಿವೆಲ್ಲ. ಹರಕೆ ಮಾಡಿಕೊಂಡೆ ಇಷ್ಟು ಕನ್ನಡಿಗಳು ತೊಗೊಂಬಂದು ಹಾಕಿದ್ದಾರೆ. ಈ ಬಾಗಿಲು ತೋರಣ ಮತ್ತು ತೊಟ್ಲು ಇದೆಲ್ಲ ಕೂಡ ಹರಕೆ ಮಾಡಿಕೊಂಡು ತೊಗೊಂಬಂದು ಹಾಕಿರೋದು. ತುಂಬ ಅಂದರೆ ತುಂಬ ಶಕ್ತಿ ದೇವತೆ. ಈ ತಾಯಿಗೆ ರಾತ್ರಿ ಟೈಮೇ ಎರಕೆ ಮಾಡೋದು. ಎರ್ಸೋದೆಲ್ಲ ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಇದು ತಾಯಿ ಪಾದ ಅದು.
ಅದೆಲ್ಲ ವಿಡಿಯೋ ಮಾಡ್ಕೊಂಡಾದಮೇಲೆ ನಮ್ಮದು ಎರ್ಕೆ ಎಲ್ಲ ಆಯಿತು. ಇವಾಗ ನೋಡಿ, ತಾಯಿ ಎರ್ಕೆ ಎಲ್ಲ ಮುಗಿಸಿದ ಮೇಲೆ ನಾನು ದೀ ನಮಸ್ಕಾರ ಹಾಕಬೇಕಾಗಿತ್ತು. ದೀ ನಮಸ್ಕಾರ ಹಾಕ್ಕೊಳ್ಳೋಕ್ಕೆ ಇಲ್ಲಿ ತಣ್ಣೀರಿಂದ ನಮ್ಮ ಅಕ್ಕ ಹಾಕ್ತಾಯಿದ್ದಾರೆ ನೋಡಿ. ಕೊಡ್ತು ಕೊಡ ತುಂಬೆ ಸುರಿಬೇಕು ತಲೆ ಮೇಲೆ, ತುಂಬಿದ ಕೊಡನ ತಲೆ ಮೇಲೆ ತಣ್ಣೀರನ್ನೇ ಸುರಿಬೇಕು. ಒಂದು ತೆಮ್ಗಿ ಒಂದು ಕೊಡ ಅಂದರೆ ಒಂದು ಬಿಂದಿಗೆ ಎರಡು ಹಾಕ್ಬೇಕು. ಅದೆರಡು ಹಾಕ್ಕೊಂಡು ಮೈ ತೊಯ್ಸ್ಕೋಬೇಕು, ಫುಲ್ಲು ಮೈ ತೊಯ್ಬೇಕು, ಎಲ್ಲಿನೂ ಸ್ವಲ್ಪನೂ ಮೈ ಒಣ ಉಳಿಬಾರ್ದು. ಹಾಗೆ ನಮ್ಮ ಬೇರೆ ಕಡೆ ದೀ ನಮಸ್ಕಾರ ಹಾಕ್ತೀವಿ, ಮಾತಾಡ್ತೀವಿ, ಆದರೆ ಈ ದೇವ್ರ ಹತ್ರ ನಮ್ಮ ತಲೆ ಮೇಲೆ ನೀರು ಬಿದ್ದ ಮೇಲೆ ನಾವು ಮಾತಾಡೋ ಹಾಗಿಲ್ಲ ಅಂತೆ, ಪೂರ್ತಿ ಮುಗಿಯೋವರೆಗೂ. ನಮ್ಮ ಅಕ್ಕ ಹೇಳಿದ್ರು, ಪೂರ್ತಿ ನೀನು ದೀ ನಮಸ್ಕಾರ ಮುಗಿಸ್ಕೊಂಡು ಬರೋವರೆಗೂ ಮಾತಾಡೋ ಹಾಗಿಲ್ಲ, ಏನಿದೆ ಇವಾಗೇ ಹೇಳ್ಬಿಡು ಅಂತ. ಸರಿ ಆಯಿತು ಅಂತ ನಾನು ಮಾತಾಡಲಿಲ್ಲ. ಅಭಿ ಕೈಯಲ್ಲಿ ಫೋನ್ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ಇನ್ನೊಬ್ಬರು ಬಂದಿದ್ದರು ನಮ್ಮ ಜೊತೆಗೂ ಎರ್ಸೋಕ್ಕೆ, ಎರಡು ಜೋಡಿ ಎರ್ಕೆ ಅಂತ ಎರಡು ಮಾಡಿದ್ರು. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಎರಡೇ ಸುತ್ತು ಹಾಕಿದ್ದು ನಾನು, ಯಾಕಂದರೆ ತುಂಬ ಹುಷಾರಿರಲಿಲ್ಲ ಅಲ್ಲ ನನಗೆ, ಆಗ್ತಾ ಇರಲಿಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ಐದು ಹಾಕಬೇಕು ಅಂತ ಅಂದ್ಕೊಂಡೆ. ತುಂಬ ಉಸಿರು ಕಟ್ಟದಂಗೆ ಆಗ್ತಾಯಿತ್ತು ನನಗೆ. ಅದು ಎದ್ದು ಕುಂತು ಎದ್ದು ಕುಂತು ಹೀಗೆ ಉಸಿರಾಡ್ತಾ ಇದ್ದೆ ಅಂದರೆ ನಾನು ಅಷ್ಟು ಜೋರಾಗಿ ಉಸಿರಾಡ್ತಾ ಇದ್ದೆ. ಆದ್ರೂ ಎರಡು ಸುತ್ತು ಈ ರೀತಿ ನಾನು ಹಾಕ್ಕೊಂಡು ಬಂದೆ. ನಾನು ಇದೇನೇ ಹರಕೆ ಮಾಡ್ಕೊಂಡಿದ್ದೆ, ಬಂದು ಏರಿಸ್ತೀನಿ, ನಾನು ದೇವ್ರ ನಮಸ್ಕಾರ ಹಾಕ್ತೀನಿ, ನಾನು ಅಂದ್ಕೊಂಡಿದ್ದೆ ಆಗಲಿ ಅಂತ. ನಾನು ನಿಮ್ಗೆ ಅವಾಗೇ ಹೇಳ್ದಂಗೆ ನಾನು ನಾಲ್ಕು ಗಂಟೆಗೆ ಫೋನ್ ಮಾಡಿ ನಾನು ಹೇಳಿದೆ, ನೀವು ಮನೆಯೆಲ್ಲ ಕ್ಲೀನ್ ಮಾಡಿರಿ, ನಾನು ಬಂದು, ಇಲ್ಲ ಬೆಳಗ್ಗೆ ಹೇಳಿದ್ದೆ ನಮ್ಮ ಮಾವ ನಮ್ಮ ಅಕ್ಕನಿಗೆ, ಮನೆಯೆಲ್ಲ ಕ್ಲೀನ್ ಮಾಡಿರಿ, ನಾನು ಬಂದು ಏರಿಸ್ತೀನಿ, ಮಾಡಿಬಿಟ್ಟು ಹೋಗ್ತೀನಿ ನಾನು ಈ ಸತಿ ಅಂತ ಹೇಳಿದೆ. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಫೋನ್ ಮಾಡಿ, ಇಲ್ಲ ನೀನಲ್ಲಿ ಬೇಡ, ನೀನು ಬರಲೇಬೇಕು ಅಂತಂದರು. ಸರಿ ಆಯಿತು, ನಾನು ಬರ್ತೀನಿ ಅಂತ ಹೇಳಿ ಮತ್ತೆ ನಾನು ಹಾಗೆ ರೆಡಿಯಾಗಿ ಹೇಳಿದೆ. ಮತ್ತೆ ನಮ್ಮ ಅಕ್ಕನಿಗೆ ಫೋನ್ ಮಾಡಿ ಅವ್ರಿಗೆ ಹೇಳಿದೆ ನಾನು, ಇಲ್ಲ ಬೇಡ, ನಾನು ಊರಿಗೆ ಹೋಗ್ತೀನಿ, ಎರ್ಸಲ್ಲ, ನೀವು ಮನೆ ಕ್ಲೀನ್ ಮಾಡೋದು ಬೇಡ, ಬಿಟ್ಬಿಡಿ, ನಾನು ಎರ್ಸೋದಿಲ್ಲ, ಮುಂದೆ ಯಾವಾಗ ಟೈಮ್ ಬರುತ್ತೋ ಅವಾಗ ಮಾಡ್ತೀನಿ ಅಂತ ನಾನು ಹೇಳಿದೆ. ಅವಾಗ ಮತ್ತೆ ನಮ್ಮ ಮಾವ ಹೇಳಿದ್ರು, ನೀನು ಏನು ಅಂದ್ಕೊಂಡಿದ್ಯೋ ಆ ಕೆಲಸ ಆಗೇ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ, ಅಂದ್ಕೊಂಡಿದ್ಯಾ ಮಾಡಿಬಿಟ್ಟು ಹೋಗು ಅಂತ ಹೇಳಿದ್ರು. ನಾನು ಹಾಗೆ ನೇರವಾಗಿ ನಮ್ಮ ಮಾವನಿಗೂ ಹೇಳಿದೆ, ಇಲ್ಲ ನನಗೆ ಅವರಾಗಿ ಫೋನ್ ಮಾಡಿ ಹೇಳಬೇಕು, ಹೌದು ಇದು ಸರಿ ಹೋಯಿತು, ನೀನು ಅದನ್ನ ಮಾಡಿ ಬಾ ಅಂತ ಹೇಳಿದ್ರೆ ಮಾತ್ರ ನಾನು ಮಾಡಿ ಹೋಗ್ತೀನಿ, ಇಲ್ಲ ಅಂದರೆ ಆ ಪ್ರಾಬ್ಲಮಲ್ಲಿಟ್ಟು ನಾನು ಇಲ್ಲಿ ದೇವ್ರು ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ. ಅಷ್ಟಂದು ಸರಿ ಆಯಿತು ನಿಮ್ಮ ಇಷ್ಟ, ನೀವು ಅವ್ರು ಫೋನ್ ಮಾಡಿದ್ರೆ ಬಂದು ಮಾಡಿ, ಇಲ್ಲ ಅಂದರೆ ಬೇಡ ಅಂತಂದರು. ಸರಿ ಆಯಿತು ಅಂತ ನಾನು ಅಷ್ಟು ಹೇಳಿ ಫೋನ್ ಕಟ್ ಮಾಡಿದೆ. ನಾಲ್ಕು ಗಂಟೆಗೆ ಮಾತಾಡಿ ಅವ್ರು ಅದು ಐದು ಗಂಟೆಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಹಾಂ ನನಗೆ ಸ್ವಲ್ಪ ಪರವಾಗಿಲ್ಲ ಅಂತ, ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಇಲ್ಲ ನನಗೆ ಇವಾಗ ಆರಾಮಾಗಿದೆ, ನೀನು ನೀನು ಬೇಕಂದರೆ ಇನ್ನೂ ಎಂಟು ದಿವಸ ಬಿಟ್ಟು ಬಾ ಅಂತ ಹೇಳಿದ್ರು. ಒನ್ ಅವರಲ್ಲೇ ಇಷ್ಟು ಬದಲಾವಣೆ ಆಯಿತು ಅಂತ ನನಗೆ ತುಂಬ ಖುಷಿ ಆಯಿತು, ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಅವರು ಏನು ಅಂದಿದ್ರು ಅಂದರೆ ನನಗೆ, ಲಕ್ಷ್ಮಿ ಎರ್ಕೆ ಮಾಡೋದೈತಿ ಮತ್ತು ನಾಳೆಗೆ ಜಾತ್ರೆ ಅದ, ಜಾತ್ರೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಕ್ಕೆ ನೀನು ಅಲ್ಲಿ ಜಾತ್ರೆ ಮಾಡ್ಕೊಂಡು ಕುಂದ್ರು, ನಂದು ಇಲ್ಲಿ ಜಾತ್ರೆ ಆಗ್ತದೆ ಅಂತಂದ್ರು ಅವರು. ನನಗೆ ಗಾಬರಿಯಾಗಿ ನಾನು ಅವಾಗಿಂದವಾಗೆ ಬ್ಯಾಗ್ ರೆಡಿ ಮಾಡಿ ಹೊರಡೋಕೆ ರೆಡಿ ಆದೆ. ಅವ್ರು ನಮ್ಮ ಮಾವ ಹಂಗೆ ಹೇಳಿದ್ದಕ್ಕೆ ನಿಂತು ಒನ್ ಅವರ್ ವೇಟ್ ಮಾಡಿ ನೋಡಿದ್ದಕ್ಕೆ ಒನ್ ಅವರಲ್ಲೇ ನಕ್ಕೊಂಡು ಫೋನ್ ಮಾಡಿದ್ರು ನಮ್ಮ ಮನೆಯವರು ನನಗೆ. ಇಲ್ಲ ನನಗೆ ಇವಾಗ ಆರಾಮಾಗಿದೆ, ನಾನು ಆರಾಮಾಗಿದ್ದೀನಿ, ನೀನಿನ್ನೂ ಬೇಕಂದರೆ ಎಂಟು ದಿವಸ ಬಿಟ್ಟು ಬಾ, ಏನೂ ತೊಂದರೆ ಇಲ್ಲ ಅಂತ. ಹಾಗೆ ಉಳ್ಕೊಂಡು ಮತ್ತೆ ಮೂರು ನಾಲ್ಕು ದಿವಸ ಬಿಟ್ಟು ನಾನು ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ಮನೆಯೆಲ್ಲ ಕ್ಲೀನ್ ಮಾಡೋದಾದಮೇಲೆ ಶುಕ್ರವಾರ ಇದು ಪೂಜೆ ಮಾಡಿದ್ವಿ ನಾವು. ಶುಕ್ರವಾರ ಮಂಗಳವಾರ ಎರಡು ದಿವಸ ಲಕ್ಷ್ಮಿ ಏರ್ಸೋಕ್ಕಿರುತ್ತೆ. ಲಕ್ಷ್ಮಿಗೆ ಏರ್ಸೋಕ್ಕೆ ಏನೆಲ್ಲ ಬೇಕು ಅಂದರೆ ಸೀರೆ ತೊಗೊಂಬರ್ತಾರೆ, ಮತ್ತು ಇದು ಹೇಳ್ತಾರೆ ಕುಂಕುಮ ಅರಿಶಿನ ಎಲ್ಲ ಬೇಕು, ಎಲೆ ಅಡಿಕೆ ಅದು ಎಲ್ಲ ತೊಗೊಂಬರ್ತಾರೆ. ಮತ್ತು ತುಪ್ಪ, ತುಪ್ಪ ಮೇನ್ ಮೀಸಲು ಹಿಡಿದಿರೋ ತುಪ್ಪ ಇದ್ದರೆ ಒಳ್ಳೆಯದು. ಇವಾಗ ಮೀಸಲು ಹಿಡಿದಿರೋ ತುಪ್ಪ ಸಿಗೋಲ್ಲ, ಅಂಗಡಿ ತುಪ್ಪನೇ ತೊಗೊಂಬರ್ತಾರೆ. ನೀರು ಚೆನ್ನಾಗಿ ಕಾಯಿಸ್ಬೇಕು ನೋಡಿ, ನಾನು ಫಸ್ಟೇ ನಿಮ್ಗೆ ನೀರು ಕಾಯಿಸೋದು ತೋರಿಸಿದ್ದೆ. ಬಿಸಿನೀರಿಂದ ಲಕ್ಷ್ಮಿಗೆ ಎರ್ಕೆ ಮಾಡ್ತಾರೆ. ಸೀಗೆಕಾಯಿ, ಮೊಸರು, ತುಪ್ಪ ಇದು ಎಲ್ಲ ಹಾಕಿ ತಾಯಿ ತಲೆ ಮೇಲೆ ಹಾಕಿ ಚೆನ್ನಾಗಿ ಉಣಿಸ್ತಾರೆ. ಹೇಗೆ ಅಂದರೆ ನಾವು ಸಣ್ಣ ಮಕ್ಕಳಿಗೆ ತಲೆ ಮೇಲೆ ಎಣ್ಣೆ ಹಾಕಿ ಯಾವ ಥರ ಉಣಿಸ್ತೀವೋ ಆ ಥರ ಆ ತಾಯಿ ತಲೆ ಮೇಲೆ ಹಾಕಿ ಅದನ್ನೆಲ್ಲ ಉಣಿಸಿ, ಆಮೇಲೆ ಹೆಂಗೆ ಬಿಸಿ ಇರುತ್ತಂದರೆ ನೀರು ನಮ್ಮ ಕೈ ಮೇಲೆ ಹಾಕ್ಕೊಂಡ್ರೆ ನಮ್ಮ ಕೈಯೆಲ್ಲ ಸುಡ್ತಾ ಇರುತ್ತೆ, ರೆಡ್ ಆಗುತ್ತೆ. ಅಷ್ಟು ಬಿಸಿ ನೀರು ತಾಯಿಗೆ ಹಾಕಬೇಕಂತೆ, ಆ ಬಿಸಿ ನೀರೇ ಹಾಕಬೇಕಂತೆ. ಆ ಕಡೆ ನೀರು ಕುದೀತಾ ಇರಬೇಕು, ಈ ಕಡೆ ಹಾಗೆ ಹಾಕ್ತಾ ಇರಬೇಕು. ಅಷ್ಟು ನೀರು ಬಿಸಿ ನೀರನ್ನ ಹಾಕ್ತಾ ಇರ್ತಾರೆ. ಅದು ರಾತ್ರಿ ಟೈಮಲ್ಲೇ ಆಗಬೇಕು. ಇದೆಲ್ಲ ನಾವು ರಾತ್ರಿ ನಾವು ಇದನ್ನೆಲ್ಲ ಮುಗಿಸಬೇಕಾದ್ರೆ ಟೈಮು ಮೂರು ಗಂಟೆನೋ ಆಗಿತ್ತು. ಒಂದು ಗಂಟೆಯಿಂದ ನಾವು ಬಂದಿದ್ದು ಒಂದೂವರೆ ಹಾಗೆ ಎಲ್ಲ ಮುಗಿಸ್ಬೇಕಾದ್ರೆ ಮೂರು ಗಂಟೆ ಆಯಿತು. ತುಂಬಾ ಶಕ್ತಿ ದೇವರು ಅಂತಲೇ ಹೇಳ್ಬೋದು. ನಾನಂತೂ ಚಿಕ್ಕ ವಯಸ್ಸಿಂದ ದೇವರು ಅಂದರೆ ತುಂಬಾ ನಂಬ್ತೀನಿ. ಪ್ರತಿಯೊಂದು ನಾನು ಜನಗಳನ್ನಂತೂ ನಂಬಲ್ಲ. ನಾನು ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನಂತೂ ಯಾರನ್ನೂ ನಂಬಲ್ಲ. ಹೆಂಗೆ ನಂಬ್ತೀನಿ, ಎಷ್ಟು ನಂಬ್ತೀನಿ ಅಷ್ಟೇ ನಂಬ್ತೀನಿ. ಇವ್ರು ನನ್ನನ್ನು ನೋಡ್ತಾರೆ, ಇವ್ರು ನನ್ನನ್ನು ಕಾಪಾಡ್ತಾರೆ, ಆ ಥರ ನಾನು ನಂಬಿಕೆ ಯಾರ ಮೇಲೂ ಇಟ್ಕೊಳ್ಳಲ್ಲ. ನಾನು ದೇವ್ರ ಮೇಲೆ ಇಡೋದು. ಕಷ್ಟನೋ ಸುಖನೋ ಏನೇ ಬರಲಿ, ಅದು ಎಂಥ ಕಷ್ಟ ಬಂದ್ರೂ ನನಗೆ ದೇವ್ರು ಇಂಥ ಕಷ್ಟ ಕೊಟ್ಟಿದ್ದಾನಂತ ನಾನು ದೇವ್ರನ್ನ ಯಾವತ್ತೂ ಬೈದಿಲ್ಲ. ಕಷ್ಟ ಇವತ್ತು ಕೊಟ್ಟಿದ್ದಾನ, ನಾಳೆ ಸುಖ ಕೊಟ್ಟೇ ಕೊಡ್ತಾನೆ. ಯಾಕಂದರೆ ಇವತ್ತು ನನ್ನ ಹಣೆ ಬರದಲ್ಲಿ ಇತ್ತೇನೋ ಈ ಕಷ್ಟ ಅನುಭವಿಸ್ಬೇಕು ನಾನು ಕೊಟ್ಟಿದ್ದಾನೆ, ಒಂದು ದಿವಸ ಸುಖ ಬರುತ್ತೆ ಅಂತ ನಂಬ್ಕೊಂಡೇ ನಾನು ಬಂದಿದ್ದೀನಿ. ನಾನು ಈ ದೇವ್ರ ಕಷ್ಟ ಕೊಟ್ಟನಲ್ಲ, ಇವನು ಎಂಥ ದೇವರು ಅಂತ ನಾನು ಯಾವತ್ತೂ ಅಂದಿಲ್ಲ. ಯಾಕಂದರೆ ದೇವ್ರಿಗೆ ಕಷ್ಟ ತಪ್ಪಿಲ್ಲ ಅಂತೆ. ಇನ್ನು ನಾವು ಮನುಷ್ಯರು ನಮಗಿನ್ನು ಕಷ್ಟ ತಪ್ಪದೇ ಇರುತ್ತಾ?
ಇಲ್ರಿ ಬರ್ಲಾರಂಗೆ.
ಕಷ್ಟ ಎಲ್ಲನೂ ಇರುತ್ತೆ. ಆದರೆ ಕಷ್ಟಕ್ಕೆ ಯಾವತ್ತೂ ನಾವು ಭಯ ಬೀಳಬಾರ್ದು. ಆದರೆ ನಾವು ದೇವ್ರನ್ನೇ ನಂಬ್ತೀವಲ್ಲ, ನಮ್ಮ ದೇವ್ರು ಯಾವತ್ತೂ ಕೈ ಬಿಡಲ್ಲ. ಒಂದಿಲ್ಲ ಒಂದು ದಿವಸ ನಮಗೆ ದೇವ್ರ ಕೈ ಹಿಡಿದೇ ಹಿಡಿತಾನೆ. ಎಂಥ ಕಷ್ಟದಲ್ಲೇ ಬಂದು ಕೈ ಹಿಡಿತಾನೆ ಅಂದರೆ ನನಗೆ ಸ್ ನನಗೆ ತುಂಬ ಅನುಭವ ಆಗಿದೆ.
ನಾನು ಯಾರಿಗೂ ಏನನ್ನೂ ಕೇಳಲ್ಲ, ನಾನು ಯಾರ ಹತ್ರ ಏನೂ ಕೇಳಲ್ಲ, ನಾನು ಎಲ್ಲ ದೇವ್ರಿಗೆ ಕೇಳೋದು. ಆದರೆ ದೇವ್ರಿಗೆ ದೇವ್ರು ನನಗೆ ಯಾವುದಾದ್ರೂ ಒಂದು ರೂಪಲ್ಲಿ ನನಗೆಲ್ಲನೂ ನಡೆಸ್ಕೊಟ್ಟಿದ್ದಾನೆ, ಯಾವುದೂ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ನಡೆಸ್ಕೊಟ್ಟಿದ್ದಾನೆ ನನಗೆ.
ಜೂಮ್ ಮಾಡಬೇಡ. ಹಾಂ ರೀ.
ಇವು ಇವತ್ತಿಗೂ ನನಗೆ ಇಂಥ ಕೊರತೆ ಅಂತ ನಮಗೆ ಅನಿಸಿಲ್ಲ.
ಸೀರೆ
ಕೆಲವೊಂದೊಂದು ಟೈಮಲ್ಲಿ ಕಷ್ಟ ಬರುತ್ತೆ. ನಾನು ಹೇಳೋದು ಮನುಷ್ಯರಿಗೆ ಕಷ್ಟ ಬರೋದು ಮರಕ್ಕೆ ಬರೋಲ್ಲ.
ಹಾಂ.
ಎಂಥ ಕಷ್ಟ ಬಂದ್ರೂ ಅದನ್ನು ಎದುರಿಸ್ಕೊಂಡು ಹೋಗೋ ಧೈರ್ಯ ಇರಬೇಕು. ಕಷ್ಟಕ್ಕೆ ಯಾವತ್ತೂ ನಾವು ಹೆದರ್ಕೋಬಾರ್ದು. ಅವತ್ತು ಆವಾಗ ಫೋನ್ ಮಾಡಿದಾಗ ನಮ್ಮ ಯಜಮಾನ್ರು ಹೇಳಿದ ಲೆಕ್ಕ ಕೇಳಿದ್ರೆ, ಬೇರೆ ಹೆಣ್ಮಕ್ಳಾಗಿದ್ದರೆ ಅವ್ರು ಹೇಳಿರೋ ಮಾತಿಗೆ ನಾಲ್ಕು ಊರಿಗೆ ಫೋನ್ ಮಾಡಿ ಅಯ್ಯೋ ಹಿಂಗಾಯ್ತು ನೀವು ಬರ್ರಿ ನೀವು ಬರ್ರಿ ಅಂತ ಕರಿತಾಯಿದ್ರೇನೋ ಗೊತ್ತಿಲ್ಲ. ನಾನು ಅದನ್ನು ಹೆದ್ರ್ಕೊಳ್ಳಿಲ್ಲ. ಯಾಕಂದರೆ ನನ್ನ ದೇವ್ರ ನಂಬಿಕೆ ಇದೆ, ನನಗೆ ದೇವ್ರು ಕಾಪಾಡೇ ಕಾಪಾಡ್ತಾನೆ ಅನ್ನೋ ನಂಬಿಕೆ ಇತ್ತು ನನಗೆ.
ಫೋಟೋ ರೀ.
ಹಂಗೆ ನಾವು ಅಂದ್ಕೊಂಡಂಗೆ ಕೂಡ ಅವ್ರಿಗೆ ನೋಡಿ ಒಂದೇ ಒನ್ ಅವರಲ್ಲೇ ಹುಷಾರಾಗಿ ಫೋನ್ ಮಾಡಿದ್ರು, ನನಗೆ ತುಂಬ ಖುಷಿಯಾಯಿತು. ಇವಾಗ ನಾವು ದೀ ನಮಸ್ಕಾರ ಹಾಕ್ಕೊಂಡು ಬಂದಮೇಲೆ ಆಯಾರಿ ಮಾಡ್ತಾರೆ, ಅಂದರೆ ಹೊಸ ಬಟ್ಟೆ ಮಾಡ್ತಾರೆ.
ಬಂದ್ ಮಾಡಲ್ರಿ.
ಅದು ಜೋಡಿಲೇ ಮಾಡಬೇಕು, ಗಂಡ ಹೆಂಡತಿ ಕೂರಿಸೇ ಮಾಡಿಸ್ಬೇಕು. ಆದರೆ ನಮ್ಮ ಪರಿಸ್ಥಿತಿ ಹಾಗಿಲ್ಲ, ಜೋಡಿ ಮೇಲೆ ಆಯಾರಿ ಮಾಡಿಸ್ಕೊಳ್ಳೋಷ್ಟು. ಹಾಗಾಗಿ ನಾನು ಒಬ್ಬಳೇ ಬಂದಿರ್ಕೊ ಬಂದಿದ್ನಲ್ಲ, ಅದಕ್ಕೆ ನಾನು ಒಬ್ಬಳೇ ಮಾಡ್ಕೊಂಡಿದ್ದೀನಿ. ಇವರು ನಮ್ಮ ಅಕ್ಕ. ನನಗೆ ಇವರು ಅಕ್ಕ ಅನ್ನೋದಕ್ಕಿಂತ ನನ್ನ ತಾಯಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ನಾನು ಅವ್ರಿಗೇನೂ ಮಾಡಿಲ್ಲ ಇಲ್ಲಿವರೆಗೂ, ಆದರೆ ಅವ್ರು ಮಾಡಿರೋದು ನನಗೆ ಹೇಳೋಕ್ಕಾಗಲ್ಲ, ಅಷ್ಟು ಮಾಡಿದ್ದಾರೆ. ನಾನು ಇಲ್ಲಿವರೆಗೂ ಒಂದು ಹೆಲ್ಪು ಮಾಡಿಲ್ಲ, ಒಂದು ರೂಪಾಯಿ ಖರ್ಚು ಕೂಡ ಮಾಡಿಲ್ಲ ನಾನು ಅವ್ರಿಗೆ. ಅವರು ಅಷ್ಟು ಮಾಡಿದ್ದಾರೆ ನನಗೆ. ಹೇಳಿ ಅದು ಹೇಳೋಕ್ಕೆ ಇಲ್ಲ, ದಾರಿನೇ ಇಲ್ಲ ಅವರು ಮಾಡಿರೋದೆಲ್ಲ ಹೇಳೋಕ್ಕೆ ನನಗೆ. ಮತ್ತು ಅಕ್ಕ ಅಕ್ಕ ನನ್ನಕ್ಕಿ ಮಾಡ್ತಾಳೆ ಅಂದ್ರೆ ಓಕೆ, ಆದರೆ ಅಕ್ಕನ ಗಂಡ ಯಾರು ಅಂತ ಅನ್ಬೋದಲ್ವ, ಹಾಗೆ ಇರುತ್ತೆ ಮಾತಂದರೆ. ಆದರೆ ಅಕ್ಕನ ಗಂಡ ಕೂಡ ಅಷ್ಟೆ, ಅವರು ಕೂಡ ಸ್ವಂತ ಮಗಳ ಥರ ನೋಡ್ತಾರೆ ನನಗೆ. ಹೆಂಗಂದರೆ ಈಗ ಅಕ್ಕ ಇವಾಗ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಗೆ ನೋಡ್ಕೊತಾರೋ ಆ ರೀತಿ, ಒಬ್ಬರು ಮಗಳನ್ನ ಯಾವ ರೀತಿ ತಂದೆ ನೋಡ್ಕೊತಾನೋ ಆ ರೀತಿ ನೋಡ್ಕೊತಾರೆ ನಮ್ಮ ಅಕ್ಕನ ಗಂಡ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇವರಿಬ್ಬರನ್ನ ನಾನು ಪಡಿಬೇಕಂದ್ರೆ ತುಂಬಾ ಖುಷಿಯಾಗುತ್ತೆ ನನಗೆ. ತವ್ರ ಮನೆ ನೆನೆಸ್ಕೋಬೇಕು ಅಂತ ಅನಿಸಲ್ಲ, ಇವರಿಬ್ಬರು ನನ್ನ ಜೊತೆಗಿದ್ದರೆ ಅಷ್ಟು ಖುಷಿಯಾಗುತ್ತೆ ನನಗೆ. ನಿಜ ಹೇಳ್ಬೇಕಂದ್ರೆ ತುಂಬ ಪುಣ್ಯ ಮಾಡಿದ್ದೆ ನಾನು ಇಂಥ ಅಕ್ಕ ಅಕ್ಕನ ಗಂಡ ಸಿಗೋಕ್ಕೆ. ಇದು ನಮ್ಮ ಕಡೆ ಪದ್ಧತಿ, ಅಕ್ಕಿ ಈ ಥರ ಮಾಡಿ ಹಣೆಗೆ ಹಚ್ಚೋದು. ಅದು ದೀ ನಮಸ್ಕಾರ ಹಾಕಿ ಟೈಮಲ್ಲಿ ಮತ್ತು ಮದುವೆ ಟೈಮಲ್ಲಿ ಮಾಡ್ತಾರೆ. ಈ ರೀತಿ ಮಾಡಿ ಮತ್ತು ಕುಂಕುಮ ಅರಿಶಿಣ ಎಲ್ಲ ಕೊಟ್ಟು ಆಯರಿ ಎಲ್ಲ ಕೊಟ್ಟಾದಮೇಲೆ ಆರತಿ ಮಾಡಿ ಇದು ದೀ ನಮಸ್ಕಾರ ಹಾಕಿದ ಮೇಲೆ ಏನಂದರೆ ಹಳೆ ಬಟ್ಟೆ ಎಲ್ಲ ಬಿಟ್ಟು ಈ ಹೊಸ ಬಟ್ಟೆ ಹಾಕ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲ ಕಳೆದೋಗಲಿ ಅಂತ ಆ ಬಟ್ಟೆನೆಲ್ಲ ಬಿಟ್ಟು ಹೊಸ ಬಟ್ಟೆ ಮಾಡ್ತಾರೆ. ಏನೇ ಕಷ್ಟ ಇದ್ದರೂ ಎಲ್ಲ ಪರಿಹಾರ ಆಗಲಿ ಅಂತ. ಇವರೇ ನಮ್ಮ ಭಾವ.
ಆ ಮುಖ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ ಅನ್ಕೋತೀನಿ. ಮತ್ತೆ ಯಾವಾಗಾದರೂ ಯಾವ ವಿಡಿಯೋದಲ್ಲಾದರೂ ಅವ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಅವ್ರ ಮನಸ್ಸು ಹೆಂಗಂದರೆ ಮಗು ಥರ, ಭೇದ ಭಾವ ಏನೂ ಇಲ್ಲ ಅವ್ರ ಹತ್ರ. ಒಂದು ತವ್ರ ಮನೆಗೆ ಹೋದ್ರೆ ಮಕ್ಕಳಿಗೆಲ್ಲ ಹೇಗೆ ಕೊಟ್ಟು ಕಳಿಸ್ತಾರೆ ಆ ಥರ ನನಗೆ ಬ್ಯಾಗ್ ಕಳಿಸಿ ಒಂದು ಚೀಲಗಟ್ಟಲೆ ತುಂಬಿಸಿ ಕಳಿಸ್ತಾರೆ ಅವರು. ಅವರು ಕೂಲಿ ಮಾಡಿ ತಿಂತಾರೆ, ದಿನಾಲೂ ಕೂಲಿಗೆ ಹೋಗ್ತಾರೆ. ಅಂಥವ್ರನ್ನೂ ಕೂಡ ನನಗೆ ಎಲ್ಲನೂ ಕೊಟ್ಟು ಕಳಿಸ್ತಾರೆ. ಅವ್ರ ಬಗ್ಗೆ ಹೇಳಬೇಕಂದ್ರೆ ಸಾಕಾಗಲ್ಲ. ಮತ್ತು ಇದು ದೇವ್ರ ಪಾದ ಅಂತ ಹೇಳ್ತಾರಲ್ರಿ, ಈ ರೀತಿ ನಾವು ಮಾಡ್ಕೋಬೇಕು. ನಮಗೆ ದೇಹದಲ್ಲಿ ಎಲ್ಲೆಲ್ಲಿ ನೋವಿದೆ ಎಲ್ಲ ಅಲ್ಲಲ್ಲಿ ನಾವೆಲ್ಲ ಅದರಿಂದ ಮುಟ್ಟಿಸ್ಕೋಬೇಕು, ಆ ನೋವುಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿ ಈ ಊರ ಪದ್ಧತಿಯ ಲಕ್ಷ್ಮಿಯ ಒಂದು ಪವಾಡ ಅಂತಲೇ ಹೇಳ್ಬೋದು. ದೇವ್ರ ಶಕ್ತಿ ತುಂಬಾ ಇದೆ. ನಾನು ನನಗೆ ಎಂಥ ಹುಷಾರಿಲ್ಲ ಅಂದರೂ ಕೂಡ ನಾನು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ದೇವ್ರನ್ನ ಹತ್ರ ಕೇಳಿಕೊಂಡೆ ನಾನು ಹಾಸ್ಪಿಟ್ಲಿಗೆ ಹೋಗೋದು. ನನಗೆ ಹೇಳಿದ್ರು ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಆಗುತ್ತೆ ಅಂತ.
ಸ್ಟಾಪ್.
ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದು ಒಂದೇ, ಏನೇ ಆಗಲಿ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಏನಿದೆಯೋ ಅದು ಒಳ್ಳೆಯ ಒಂದು ಸೂಕ್ಷ್ಮ ರೀತಿಯಲ್ಲಿ ಮುಗ್ದೋಗಲಿ, ನಿನ್ನ ಮೆಡಿಸಿನ್ ಮೇಲೆ ಹುಷಾರಾಗ್ಬಿಡ್ತೀಯಮ್ಮ, ನಿನ್ಗೆ ಯಾವುದು ಆಪ್ರೇಷನ್ ಬೇಡ ಅಂತ ಅವ್ರು ಹೇಳಲಿ ಅಂತಲೇ ನಾನು ಅಂದ್ಕೊಂಡೋಗಿದ್ದೆ. ನನಗೆ ಅದೇ ಥರನೇ ಬಂತು. ರಿಪೋರ್ಟಲ್ಲಿ ಕೂಡ ಯಾವುದೂ ಪ್ರಾಬ್ಲಮ್ ಬಂದಿಲ್ಲ, ಆಪ್ರೇಷನ್ ಆಗಲ್ಲ ಅಂತ ಡಾಕ್ಟ್ರೇ ಬೈದು ಕಳಿಸಿದ್ರು. ಅದ್ರ ಬಗ್ಗೆ ಒಂದು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ, ಅದ್ರ ರಿಪೋರ್ಟ್ ಕೂಡ ನಾನು ನಿಮಗೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಅಭಿ ಕೂಡ ಅದೇ ರೀತಿ ಮಾಡ್ಕೋತಾ ಇದ್ದಾನೆ. ಅವರಮ್ಮ ಹೇಳ್ತಾಯಿದ್ರು, ತಲೆಯಲ್ಲಿ ಸ್ವಲ್ಪ ಬುದ್ಧಿ ಜಾಸ್ತಿ ಕೊಡಲಿ, ತಲೆಗೆ ಜಾಸ್ತಿ ಹೊಡ್ಕೊ ಅಂತ. ಅವನು ಪಟ ಪಟ ಅಂತ ತಲೆಗೆ ಹೊಡ್ಕೊಂಡ. ಅಭಿಗೆ ತುಂಬ ನಾಚಿಕೆ ಸ್ವಭಾವ, ತಾಯಿ ಥರನೇ ಅವನು. ನಮ್ಮಕ್ಕ ತುಂಬ ಅಂದರೆ ತುಂಬ ಸೈಲೆಂಟು. ಇವತ್ತು ನೋಡಿ ವಿಡಿಯೋ ಮುಂದೆ ಮುಖ ಕೊಟ್ಟು ಇವನು ಮಾತಾಡಿರೋದು. ನಾವು ಇಲ್ಲಿ ಬೆಂಗಳೂರಲ್ಲಿದ್ದಾಗ ಅವನು ಕ್ಯಾಮ್ರಾ ಎದುರುಗಡೆ ಬರ್ತಾನೆ ಇರಲಿಲ್ಲ. ನಮ್ಮಕ್ಕ ಕೂಡ ಮಾಡ್ಕೊತಾ ಇದ್ದಾರೆ ನೋಡಿ. ಈ ರೀತಿ ತಾಯಿ ಪಾದನ ನಾವು ಹೊಡ್ಕೊಂಡ್ರೆ ನಮ್ಗೆ ಏನು ನೋವಿರುತ್ತೋ ಎಲ್ಲ ಕಮ್ಮಿ ಆಗಲಿ ಅಂತ ಕೇಳಿಕೊಂಡು ಆ ರೀತಿ ಹೊಡ್ಕೊಂಡ್ರೆ ನಮ್ಮ ನೋವುಗಳು ಕಮ್ಮಿ ಆಗುತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ತಾಯಿ ಮೇಲೆ ಯಾರಿಗೆಲ್ಲ ಭಕ್ತಿ ಇದೆ ಲಕ್ಷ್ಮಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ. ಆಮೇಲೆ ನಾನು ಮುಂದೆ ವಿಡಿಯೋ ಮಾಡಿಲ್ಲ ಮನೆಗೆ ಹೋದ್ಮೇಲೆ, ಯಾಕಂದರೆ ನಾನು ಮತ್ತೆ ಹಾಸ್ಪಿಟ್ಲಿಗೆ ಹೋಗೋಕ್ಕಿತ್ತು. ಹಾಗಾಗಿ ಮನೆಗೆ ಹೋದ್ಮೇಲೆ ನಾನು ಹಾಸ್ಪಿಟ್ಲಿಗೆ ಮತ್ತೆ ಬಿಜಾಪುರಕ್ಕೆ ಹೋಗಿದ್ದೆ. ನಮ್ಮ ಅಕ್ಕ ಬರೋಷ್ಟರಲ್ಲಿ ನಾನು ಬೆಳಗ್ಗೆ ಎಂಟೂವರೆಗೆ ಹೋದವಳು ನಾಲ್ಕು ಗಂಟೆ ಹಂಗೆ ಮನೆಗೆ ಬಂದೆ. ಅಷ್ಟೊತ್ತಲ್ಲಿ ನಮ್ಮ ಅಕ್ಕ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ಹೋಳಿಗೆ ರೆಸಿಪಿಗಳು ತೋರಿಸ್ಬೇಕಂತ ನಾನು ಅಂದ್ಕೊಂಡಿದ್ದೆ, ಆದರೆ ನಾನು ಬಿಜಾಪುರಕ್ಕೆ ಹಾಸ್ಪಿಟ್ಲಿಗೆ ರಿಪೋರ್ಟ್ ತೊಗೊಂಬರೋಕ್ಕಂತ ಹೋಗಿದ್ದೆ.
ಮಲ್ರಿ
ಹಾಗಾಗಿ ಆ ವಿಡಿಯೋ ನಾನು ಯಾವುದೂ ಮಾಡೋಕ್ಕಾಗಲಿಲ್ಲ. ಮತ್ತು ಅವ್ರ ಊರಲ್ಲಿ ಇದ್ದ ವಿಡಿಯೋ ನಾನು ಯಾವುದೂ ಮಾಡಿಲ್ಲ ಅವ್ರ ಮನೆಯದು. ಇನ್ನೊಂದು ಸತಿ ಹೋದಾಗ ಮಾಡ್ತೀನಿ.
ಬಂದ್ ಮಲ್ರಿ.
ಅದೇ ಮತ್ತೆ ಮತ್ತೆ ಹೇಳ್ತೀನಿ, ನಾನು ಹುಷಾರಿಲ್ಲದ ಕಾರಣಕ್ಕೆ ನಾನು ಯಾವುದೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.